ಇಡೀ ಅಂಜನಾಪುರ ವಾರ್ಡು ಎಲ್ಲ ಅಕ್ಕ ತಂಗಿದಿರೆ, ಅಣ್ಣ ತಮ್ಮಂದಿರು ಎಲ್ಲರೂ ಏನೋ ಒಂದು ಹುಟ್ಟಿದಬ್ಬದ ಶುಭಾಶಯಗಳನ್ನು ಕೋರಕ್ಕೆ ಬಂದು ಅವ್ರಿಗೆಲ್ರಿಗೂ ಧನ್ಯವಾದ. ಯಾಕೆಂದರೆ ಅವರೆಲ್ಲರೂ ಆಶೀರ್ವಾದ ಯಾವಾಗೂ ಸದಾಕಾಲ ಇರಲಿ ಅಂಥೇಳಿ ಭಗವಂತನ ಕೇಳ್ತೀನಿ. ಇವತ್ತು ಗೊತ್ತಿದೆ, ಯಾಕೆಂದರೆ ಮಳೆ ಬೆಳೆ ಇಲ್ದಿರ ಎಲ್ಲ ಊರಲ್ಲೂ ನೀರು ಕೂಡ ಭಾಳ ಹೊರದಾಡ್ತಾಯಿದ್ದೀವಿ. ಇವತ್ತು ಹುಟ್ಟಿದಬ್ಬದಕ್ಕಿಂತ ಆದಷ್ಟು ಜಲ್ದಿ ಮಳೆ ಬಂದು ಎಲ್ರಿಗೂ ನೀರು ಸಿಕ್ಕಿದ್ರೆ ಅದಕ್ಕಿಂತ ಇನ್ನೇನು ಭಾಗ್ಯ ಇಲ್ಲ ಅಂತೇಳಿ. ಮುಂದಿನ ಚುನಾವಣೆ ನಾನು ಯೋಚನೆ ಮಾಡಿಲ್ಲ. ನನ್ನ ವಾರ್ಡಲ್ಲಿ MP ಎಲೆಕ್ಷನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರ ಜೊತೇಲಿ ನಿಂತು ನಾವು ಒಂದು 10,000 ಮತ ಲೀಡ್ ಕೊಡೋಕ್ಕೆ ನಮ್ಮ ವಾರ್ಡಲ್ಲಿ ಕಾರ್ಯಕರ್ತರು ನಾವು ಜೊತೇಲಿದ್ದೀವಿ. ಎಲ್ಲ ನನ್ನ ಬಂಧು ಬಳಗರು, ಎಲ್ಲ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು ಎಲ್ಲ ನನ್ನ, ಯಾಕೆಂದರೆ ರಾತ್ರಿಯಿಂದ ಹಿಡಿದು ಇವಾಗೂ ಕೂಡ ರಾತ್ರಿಯಿಂದ ಹೋರಾಡೋ ಎಲ್ಲರೂ ಕೂಡ ನನಗೆ ಅಣ್ಣ ತಮ್ಮಂದಿರಿಗಿಂತ ಹೆಚ್ಚಾಗಿ ನನ್ನ ನೋಡಿ ಒಂದು ಹುಟ್ಟಿದಬ್ಬ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಧನ್ಯವಾದ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ಅವರ ಕಾರ್ಯಗಳ, ಕೆಲಸ ಕಾರ್ಯಗಳ ಬಗ್ಗೆ ಹೇಳುವುದಾದರೆ, ಈ ಏರಿಯಾದಲ್ಲಿ, ಈ ಪ್ರಾಂತದಲ್ಲಿ 196 ವಾರ್ಡಲ್ಲಿ ನೀರಿಗೆ ಭಾಳ ತೊಂದರೆ ಇತ್ತು. ಮೊದಲು ಅವರು ಪ್ರಾಮುಖ್ಯತೆ ಕೊಟ್ಟಿದ್ದೆ ನೀರಿಗೆ, ಮತ್ತು ಚರಂಡಿಗಳು, ರೋಡುಗಳು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ದೇವರ ಆರೋಗ್ಯ ಇನ್ನೂ ಕೊಟ್ಟು ಅವರು ಇನ್ನೂ MLA ಆಗಿ, MP ಆಗಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಬೆಳೆಯೋ ಎಲ್ಲ ಅರ್ಹತೆ ಇದೆ.
ಸ್ನೇಹಿತರೆ, ಈ ಒಂದು ಕೆ. ಸೋಮಶೇಖರಣ್ಣ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿರುವ AWB ನರೇಂದ್ರ ಅವರಿಗೆ ಆತ್ಮೀಯ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಅವರು ಎಲ್ಲ ಬೆಳೆಸ್ಕೊಂಡು ಹೋಗಲಿ. ಜನ, ನಾವು ಅವರಿಗೆ ಸಹಕಾರ ಕೊಡ್ತೀವಿ, ಅವರು ನಮ್ಗೆ ಹಂಗೆ ಸಹಕಾರ ಕೊಡ್ತಾ ಇದ್ದಾರೆ. ಇದೇ ರೀತಿ ಅವರು ಬೆಳೀತಾ ಇರೋದು ನೋಡಿದರೆ ಮುಂದೆ ಅವರು ದೊಡ್ಡ ವ್ಯಕ್ತಿ ಆಗೋದ್ರಲ್ಲಿ ಅನುಮಾನವಿಲ್ಲ. ಅವರು ಮುಖ್ಯಮಂತ್ರಿ ಆಗೋ ಲೆವೆಲ್ವರೆಗೂ ಇದ್ದಾರೆ. ಜನ ಅಂದರೆ ಅವರು, ಅವರು ಅಂದರೆ ಜನ, ಯಾವಾಗಲೂ ಜನಕ್ಕಾಗಿ ಸಂದರ್ಶಿಸ್ತಿದ್ದಾರೆ. ಹಗಲು ರಾತ್ರಿ ಮನೆಯಲ್ಲಿ ಇರದೆ ಎಲ್ಲ ಕಾರ್ಯಗಳನ್ನು ನಿಂತು ಏರಿಯಾ ಏರಿಯಾಕ್ಕೂ ಮನೆ ಮನೆಗೆ ಹೋಗಿ ಎಲ್ಲ ವಿಚಾರಿಸಿ ಎಲ್ಲ ಕುಂದುಕೊರತೆಯನ್ನು ನಿವಾರಣೆ ಮಾಡ್ತಾಯಿದ್ದಾರೆ. ಅವರಿಗೆ ಇನ್ನೂ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಹಾರೈಸಲಿ ಅಂತ ಬೇಡಿಕೊಳ್ಳಿ.